Manoj, Manoj.
ಕ್ಷೇತ್ರಕ್ಕೆ ಮತ್ತೆ ಗ್ರಾಮೀಣ ಭಾಗಕ್ಕೆ ಮತ್ತೆ ಆಗಿರ್ಬೋದು, No, sir, this will connect from the Bangarpet. This road will connect to the KGF from the Bangarpet.
ಒಂದು ನಿಮಿಷ ಹೇಳ್ಬಿಡ್ತೀನಿ.
ಇದು ಒಂದು
ಒಂದು ನಿಮಿಷ. ಇಶ್ಯೂ ರೇಸ್ ಮಾಡಿದ್ವಲ್ಲಣ್ಣ, ಆ BGML land 4.3 acres 58 lakh already PWD ಅವರು ಡಿಪಾಸಿಟ್ ಮಾಡಿದ್ದಾರೆ. ಅದನ್ನು BGML ಅವರು ಇವಾಗ ಅದನ್ನು ತೆರವುಗೊಳಿಸಬೇಕು. ಅದನ್ನು AC ಅವರು ಮತ್ತು PWD executive engineer ಬಂದು ಆಲ್ರೆಡಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಇದನ್ನು ಮೇಡಮ್ಗೂ ಅವತ್ತು ಫೋನ್ ಮಾಡಿ ಹೇಳಿದ್ದೀನಿ, ಹಿಂಗಾಗಿದೆ, ದಯವಿಟ್ಟು ನಿಮ್ಮ ಕೋಆಪ್ರೇಷನ್ ಬೇಕು ಅಂತ. ಅದನ್ನ ಇವಾಗ ನೀವು DC ಹತ್ರ ಹೋಗಿ ಅಂದಿದ್ರಲ್ಲ, ಇವಾಗ ಹೋಗಿ ಕೂತ್ಕೊಂಡು
PWD department.
ಒಂದು ನಿಮಿಷ, ನಮಗೆ ನೀವು ಜಾಗ ಕೊಡ್ಸ್ರಮ್ಮ, ಬಾಕಿ ROB ಮಾಡೋದ ಮತ್ತೊಂದು ಮಾಡೋದು ನಾವೆಲ್ಲ ಮಾಡ್ಕೊಡ್ತೀವಿ. ನಾನು ಇವತ್ತು DC Ravi ಕರೆಸಿದ್ದೆ, ಬಂದಿದ್ರು. ತಾವು ಮಲ್ಲೇಶ್ ಬಾಬು ಯಾರ್ಯಾರು ಇದ್ರಿ ಕನ್ಸರ್ನ್ ಎಲ್ಲ ಹೋಗಿ ಒಂದು ಮೀಟಿಂಗ್ ಮಾಡಿ ಅದು ಮಾಡೋಣ.
ಕನೆಕ್ಟ್ ಆಗುತ್ತೆ.
ನಮ್ಗೆ ಜಾಗ ಕೊಡ್ಸ್ರವ ನೀವು, ನಾವು ಮಾಡ್ಕೊಡ್ತೀವಿ.
ರೋಡ್
ಜಾಗ ಮಾಡೋದು ನಿಮ್ಮ ಸರ್ಕಾರ, ನಮ್ದಲ್ಲ, ಸಿದ್ದರಾಮಯ್ಯ ಸರ್ಕಾರ.
ಇದು ಇಶ್ಯೂ ಇತ್ತು, ಅದನ್ನ ಕ್ಲಿಯರ್ ಮಾಡ್ತೀವಿ.
ನಾವು ಬಾಕಿದ ಮಾಡ್ಕೊಡ್ತೀವಿ.
PWD clear ಮಾಡಿದೆ, ಅವ್ರ part of work PWD clear ಮಾಡಿದ್ದಾರೆ. Mines department, ministry of mines department ಒಂದು ಕನ್ಸರ್ನ್ ತೋರಿಸಬೇಕಾಗಿತ್ತು, ಅದು ಅವ್ರಿಗೆ ಗೊತ್ತಿದೆ ಅಣ್ಣ, ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿದೆ.
ನೀವು ಸ್ವಲ್ಪ ಅದಕ್ಕೆ
ಸೊ ನಾನು ಅದ್ರ ಜೊತೆ
ಬುದ್ಧಿವಂತ ಆಗ್ಬಿಟ್ಟಿದ್ದಾನೆ ಇವಾಗ, ಮುನಿಯಪ್ಪನವ್ರಿಗಿನ್ನ ಬುದ್ಧಿವಂತೆ.
ಆ ಒಂದು ಕನ್ಸರ್ನ್ ನಾವು ಮಾಡ್ತೀವಿ. ಇದು ಬಟ್ 20 years the proposal. ಇದು ಯಾಕಾಗಿಲ್ಲ ಅಂದ್ರೆ ಇವ್ರು ಟೆಕ್ನಿಕಲ್ ಇಶ್ಯೂ ಏನ್ ರೈಸ್ ಮಾಡ್ತಿದ್ದಾರೆ ಆ ಕಾರಣದಿಂದ. This is 20 years old proposal, sir. It has to be initiated. It has to be
ನೀವು ಸ್ವಲ್ಪ BGML ಕೂತ್ಕೊಂಡು ಮಾತಾಡಿ, ಸ್ವಲ್ಪ ಅದು ಸಾಲ್ವ್ ಮಾಡೋ ಜವಾಬ್ದಾರಿ ನಿಮ್ದಾಗುತ್ತೆ.
ಅಪ್ಪ ಒಂದು ನಿಮಿಷ ಒಂದು ಮಾಡು. ಅದರ್ವೈಸ್ ಯಾರ್ಯಾರು ಅಧಿಕಾರಿಗಳು ಕೊಡು, including DC will call, ನಾನೇ ಕರಿತೀನಿ.
ಆಯ್ತು, ಅಲ್ಲ, ಅದಕ್ಕೆ ನಾನು
ಯಾಕೆ ತಲೆ ಕೆಡ್ಸ್ಕೋತೀಯ? ಒಂದ್ ನಿಮಿಷ ಸರ್, ಭಾರತ ಸರ್ಕಾರ ನಾವು ಕೆಲಸ ಮಾಡ್ಬೇಕು ನಮ್ಗೆ ಅಷ್ಟೇನೆ.
Almost ಒಂದು ಪಾಪ್ಯುಲೇಷನ್
ಅಲ್ಲ, ಅದಕ್ಕೆ ಅವತ್ತು ದಿಶಾ ಮೀಟಿಂಗ್ ಆದ್ಮೇಲೆ ಕಳಿಸಿದ್ದೆ ಇಬ್ಬರನ್ನು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತೆ
ಏನಂದ್ರೆ ಒಂದು 25-30 ಸಾವಿರ ಕುಟುಂಬಗಳಿಗೆ ಎವ್ರಿ ಡೇ ಇದು ಕನೆಕ್ಟಿವಿಟಿನ ನೀವೇನ್ ಇಂಪ್ರೂವ್ ಮಾಡ್ತಾ ಇದ್ದೀರಾ, ಅಪ್ಗ್ರೇಡ್ ಮಾಡ್ತಾ ಇದ್ದೀರಾ. This is our livelihood, sir, our people's livelihood. It is completely depending.
Sir, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಅಲ್ಲಿ
ದಾರಿ ಬಿಟ್ಕೊಡಿ.
ಪ್ರಮುಖ ನಿಲ್ದಾಣ ಇಲ್ಲಿ 15-20 ಸಾವಿರ ಜನ ಡೈಲಿ ಟ್ರಾವೆಲ್ ಆಗ್ತಾ ಇದ್ದಾರೆ ಸರ್. 18 ಕೋಚ್ ಇದ್ದಿದ್ದು ಇವಾಗ 11 ಕೋಚ್ ಆಗ್ಬಿಟ್ಟಿದೆ. ಮೊನ್ನೆ MP ಸಾಹೇಬ್ರು ಅಸ್ಸಾಂ ಪಾರ್ಲಿಮೆಂಟ್ ನಲ್ಲಿ ಅದನ್ನ ರೈಸ್ ಮಾಡಿದ್ದಾರೆ.
ಎಷ್ಟು ಟ್ರೈನ್ ಓಡಾಡ್ತವೆ ಇಲ್ಲಿ
ಸರ್? ಬೆಳಗ್ಗೆ 4:30ಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಅಲ್ಲಪ್ಪ, 24ರಲ್ಲಿ ಎಷ್ಟು ಟ್ರೈನ್ ನಿಲ್ಲಿಸ್ತವೆ ಇಲ್ಲಿ?
ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟ್ರೈನ್
ಸರ್, ಎಲ್ಲ ಅಂದ್ರೆ ಬಂಗಾರಪೇಟೆ ಮೇಲೆ ಹೋಗುತ್ತೆ.
ಆರು ಟ್ರೈನು ಟೈಮ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ರೈಲ್ವೆ ಇದರಲ್ಲಿ ಡಿಪಾರ್ಟ್ಮೆಂಟ್ ಟೈಮಿಂಗ್ ಮತ್ತೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ರೆಪ್ರೆಸೆಂಟೇಟಿವ್ ಹೇಳಿದ್ದಾರೆ, ROBದು ಎಲ್ಲ ಬರೀ ಅಶ್ಯೂರೆನ್ಸ್ ಕೊಡೋದು, ಅಶ್ಯೂರೆನ್ಸ್ ಕೊಡೋದು, ಆಕ್ಷನ್ ಏನಿಲ್ಲ. ನೀವು ಸ್ವಲ್ಪ ಆಕ್ಟಿವ್ ಆಗಿದ್ದೀರಾ, ಪ್ರೋ ಆಕ್ಟಿವ್ ಆಗಿದ್ದೀರಾ, ಏನ್ ಮಾಡ್ತೀರಾ ಪ್ರೆಸ್ ಹೇಳಿ ಸರ್.
ಒಂದ್
ಪ್ಯಾಸೆಂಜರ್ ಕರೆಕ್ಟ್ ಟೈಮ್ ಹೋಗಲ್ಲ ಸರ್.
ಒಂದ್ ನಿಮಿಷಪ್ಪ, ನಾನು ಒಂದು ವರ್ಷ 6 ತಿಂಗಳಾಯಿತು ಬಂದು. ಒಂದು 35-40 ಟ್ರೈನು ಸುಮಾರು 20 ವರ್ಷ ಆಗೋಗಿತ್ತು ನಿಂತೋಗಿ, ಅವಕ್ಕೆಲ್ಲನೂ ಕೂಡ ಚಾಲನೆ ಕೊಟ್ಟಿದ್ವಿ. ಸುಮಾರು 644 ಮೇಲ್ಸೇತುವೆ ಕೆಳ ಸೇತುವೆನ ಮುಗಿಸಿದ್ದೀವಿ. ಬೆಂಗಳೂರಿಗೆ ಹೊಂದ್ಕೊಂಡಂಗೆ 100 ಕಿಲೋಮೀಟರ್ ದೂರದಲ್ಲಿ, 100 ಕಿಲೋಮೀಟರ್ ದೂರದಲ್ಲಿ, ಬೆಂಗಳೂರು ಸುತ್ತ 100 ಕಿಲೋಮೀಟ್ರಲ್ಲಿ ಎಲ್ಲೆಲ್ಲಿ ಮೇಲ್ಸೇತುವೆ ಕೆಳ ಸೇತುವೆ ಕೊಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಅಧಿಕಾರಿಗಳಿಗೆ ಹೇಳಿ ಸರ್ವೇನೂ ಕೂಡ ಒಂದು ಹಂತಕ್ಕೆ ಬಂದಿದ್ದಾರೆ. ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಮಲ್ಲೇಶ್ ಅವರು ನನಗೆ ಒಂದು ದಿನಕ್ಕೆ 4 ಸಾರಿ ಆದರೂ ಫೋನಲ್ಲಿ ಇರ್ತಾರೆ. ಒಂದು ನಾನು ನನ್ನ ಸಹೋದರಿಗೆ ಇಷ್ಟೇ, ರೂಪಕಲಾಮನ್ಗೆ ಇಷ್ಟೇ ರಿಕ್ವೆಸ್ಟ್ ಮಾಡೋದು, ರಾಜ್ಯ ಸರ್ಕಾರಕ್ಕೆ ನಮ್ಗೆ ಒತ್ತಡ ಹಾಕಿ ನಮ್ಗೆ ಜಾಗ ಕೊಡಿಸ್ಕೊಟ್ರೆ ನಾವು ಇದನ್ನು ಮಾಡೋದ್ರಲ್ಲಿ ನಮ್ಮದೇನು ತೊಂದರೆ ಇಲ್ಲ. ನಾವೇನು ಹೇಳ್ತೀವಿ ಅಂದರೆ, ಯಾವುದೇ ಕೇಂದ್ರ ಸರ್ಕಾರ ಯೋಜನೆಗಳು ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರ ಇಲ್ಲದ್ರೆ ಆಗೋದಿಲ್ಲ. ಮೊದಲೆಲ್ಲ 50% ಕೇಂದ್ರ ಇರೋದು, 50% ರಾಜ್ಯ ಇರೋದು. ನಾವು ಇವಾಗ ಜಾಗ ಕೊಡ್ರಪ್ಪ, 100% ನಾವೇ ಮಾಡ್ತೀವಿ.
ಸರ್, ಆಮೇಲೆ ಮಾರಿಕುಪ್ಪಂ ಕುಪ್ಪಮ್ಮು
ಒಂದು ನಿಮಿಷ, ಮಾರಿಕುಪ್ಪಂ ಕುಪ್ಪಂನು 297 ಕೋಟಿ ರೂಪಾಯಿನಲ್ಲಿ 2026-27 ಒಳಗಡೆ ಆ ಎಂಟೈರ್ ಕಂಪ್ಲೀಟ್ ಮಾಡ್ತಾ ಇದ್ದೆ. ಅಲ್ಲೆಲ್ಲವನ್ನು ಕೂಡ ಡೀಟೇಲ್ ಹೇಳಿದ್ದೀನಿ.
ಅಲ್ಲ, ಕರ್ನಾಟಕ ಬಾರ್ಡರ್ ರೆಡಿ ಆಗಿದೆ, ಆಂಧ್ರದು ಪೆಂಡಿಂಗ್ ಇದೆ ಸರ್ ಅದು.
ಅದು ಒಂದು ನಿಮಿಷ ತಾಳಿ, ಅದಕ್ಕೂ ನಾನೇ ಮಂತ್ರಿ ಇದ್ದೀನಿ, ಆದ್ರಿಂದ ತಲೆ ಕೆಡ್ಸ್ಕೋಬೇಡಿ.
ಹೌದು ಸರ್,
ನಾನು ಬಂದ ಮೇಲೆ 24x7 south ಇಂಡಿಯಾದಲ್ಲಿ ಮಾಡೋ ಜೊತೆಯಲ್ಲಿ ಕರ್ನಾಟಕದಲ್ಲಿ ಮುನಿಯಪ್ಪನವ್ರ ಕಾಲದವು, ಖರ್ಗೆ ಅವ್ರ ಕಾಲದವು, ಅದ್ರ ಹಿಂದ್ಲ ಕಾಲದವು ಸುಮಾರು 49,000 ಕೋಟಿ ರೂಪಾಯಿ ಇದ್ದವು ಎಲ್ಲ ಯೋಜನೆಗಳು. ಇವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಸುಮಾರು 23-24 ಸಾವಿರ ಕೋಟಿ ರೂಪಾಯಿ ಜೊತೆಗೆ 3,800 ಎಕರೆ ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯ ಸರ್ಕಾರ ಜೊತೆಯಲ್ಲಿ 1,800 ಚಿಲ್ಲರೆ, ಇವಾಗ ಹಿಂದೆ ಇದ್ದರಂತ 2,000, ಒಟ್ಟು 3,800 ಎಕರೆ ಅಕ್ವಿಸೇಷನ್ ಮುಗಿಸಿದ್ದೀವಿ, ಕೆಲಸನೂ ಶುರು ಮಾಡಿಸಿದ್ದೀವಿ. ನಮ್ಗೇನಪ್ಪ ಅಂದರೆ ರಾಜ್ಯ ಸರ್ಕಾರ ಸಹಕಾರ ಕೊಡದೆ ಹೋದರೆ ಸಂಬಳನೂ ನಾವೇ ಕೊಡ್ತೀವಿ SLA ಹೋಗಿ. ಅದನ್ನು ಮಾಡಿ ಅವರು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು. ನಾನಿವತ್ತು ಮಲ್ಲೇಶ್ ಬಾಬು ಅವರಿಗೆ, ನನ್ನ ಸಹೋದರಿಗೆ ಇಷ್ಟೇ ಹೇಳಿದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ನಾನು ಸಿಕ್ಕಿ ಬಂದಿದ್ರು, ಅವ್ರ ಸಭೆಯಲ್ಲೇ ಹೇಳಿದ್ದೀನಿ, ಅವ್ರು ಬರ್ತಾರೆ, ಬಂದ ತಕ್ಷಣ ನೀವು ಮಾಡಿಬಿಟ್ಟು ರೆಸೊಲ್ಯೂಷನ್ ಮಾಡಿ ಕಳಿಸಿ, ಬಾಕಿ ರಾಜ್ಯ ಸರ್ಕಾರದಲ್ಲಿ ನಾನು ಮಾಡಿಸ್ಕೋತೀನಿ ವಿಧಾನಸೌಧದಲ್ಲಿ, ನಾನು ಬಂದು ಇಲ್ಲಿ ಕೂತ್ಕೊಂಡು ಮಾಡ್ಸೋಕ್ಕಾಗೋದಿಲ್ಲ.
Revenue department
100% ಕೆಜಿಎಫ್ ಸಂಬಂಧಪಟ್ಟ ಹಾಗೆ ಒಂದು ಸ್ಪೆಷಲ್ ಆಫೀಸರ್ ಅಪಾಯಿಂಟ್ಮೆಂಟ್ ಮಾಡಿ.
ಹಾಗೆ ಒಂದು ನಿಮಿಷ ತಾಳಿ ಸ್ವಾಮಿ, ಇದು ಭಾರತ ಸರ್ಕಾರ ಕಂಡ್ರಿ, ರೈಲ್ವೆ ಇಲಾಖೆ ಒಂದು ಸಮುದ್ರ, ಇದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ವಿಧಾನನೇ ಗೊತ್ತಿರಲಿಲ್ಲ. ಸೋಮಣ್ಣ 45 ವರ್ಷ ನಾನು ಇಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರೋದ್ರಿಂದ, ನಾನು ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿಯಾಗಿ, ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿಯಾಗಿ, ಬೇರೆ ಬೇರೆ ಮಂತ್ರಿಗಳಾಗಿ ಕೆಲಸ ಮಾಡಿದ್ರಿಂದ ನಾನು ಇಲ್ಲಿ ಯಾವುದೂ ಪಾಲಿಟಿಕ್ಸ್ ಮಾಡೋಕ್ಕೆ ಬಂದಿಲ್ಲ. ನನ್ನ ಉದ್ದೇಶ ಇಷ್ಟೇ, ಬಂದಿದ್ದೀನಿ, ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕು, ಇದಕ್ಕೆ ಏನೇನು ಬೇಕೋ ಮಾಡ್ತೀನಿ.
ಸರ್, ಕೋಚ್ಗಳು ಇನ್ಕ್ರೀಸ್ ಮಾಡ್ತೀರಾ sir?
Coaches sir, sir coaches ಹೇಳಿ ಸರ್. ಸರ್ ಸರ್ ಕೋಚಸ್ ಹೇಳ್ಬಿಡಿ sir.
Sir
Sir daily live coaches ಹೇಳ್ಬಿಡಿ sir.
sir railway officers ಇದ್ದಾರೆ, ಡೈಲಿ ಟ್ರಾವೆಲ್ ಸ್ವಲ್ಪ
Sir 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 ರೈಲ್ವೆದು
ಒಂದು ನಿಮಿಷ,
ಕೋಚ್ಗಳು
ಕೋಚಸ್.
ದಿನ ಟ್ರೈನಾಗೆ ಸ್ವಚ್ಛತೆ ಸರ್, ಸ್ವಚ್ಛತೆ ಇಲ್ಲ ಸರ್. ಟ್ರೈನ್ ಕ್ಲೀನೇ ಇಲ್ಲ ಸರ್.
ಒಂದು ನಿಮಿಷ,
ಟೈಮಿಂಗ್ ಮೇಂಟೈನ್
ಸರ್, ಸಾವಿರಾರು ಜನ ಮೇಲೆ ಹೋಗ್ತಾರೆ ಹೆಣ್ಮಕ್ಳು. ಇಲ್ಲಿ ನೈಟ್ 3 ಗಂಟೆಗೆಲ್ಲ ಬರ್ತಾರೆ ಟ್ರೈನ್ಗೆ. ಸ್ವಚ್ಛತೆ ಇಲ್ಲ ಸರ್, ಟಾಯ್ಲೆಟ್ ಹೋಗಕ್ ಆಗೋದಿಲ್ಲ, ಹಂಗ ಪರಿಸ್ಥಿತಿ ಆಗಿದೆ ಸರ್.
ಅದು ನೀವು ಅಪ್ಪ ಒಂದು ನಿಮಿಷ ತಾಳು. ಇವಾಗೇ ನಾನು ಹೇಳ್ತೀನಿ, ಸ್ವಚ್ಛತೆಗೆ ಏನಾದ್ರು ಒಂದು ಸ್ವಲ್ಪ ಆದ್ರೂ ಇದಾದ್ರೂ ಕೂಡ ಆಯ್ತು ಮಾಡಿಸ್ಬೇಕು.
ನೀರಿಲ್ಲ ಸರ್.
ಒಂದು ನಿಮಿಷ ತಾಳಪ್ಪ, ಹೇಳಿದ್ಯಪ್ಪ. ಇಂಥವೆಲ್ಲ ನನಗೆ ಒಂದು ಫೋನ್ ನೋಡಿ, 9945570222 ಒಂದು ಫೋನ್ ನೋಡಿ, ಗೂಗಲ್ನಲ್ಲಿ ತೆಗಿ.
ಸರ್, ಮತ್ತೆ ಬೆಂಗಳೂರಿಂದ ಬರೋದಕ್ಕೆ ಟ್ರೈನಿಂಗೇ ಇಲ್ಲ ಸರ್.
ಆರು ಒಂದು ನಿಮಿಷಪ್ಪ, ಎಲ್ಲ ನೀವು ಬಾಯಿನಲ್ಲಿ ಹೇಳಿದ್ರೆ ಏನಾಗೋತ್ರಿ ನೋಡ್ರಿ. ರೈಲ್ ಹೋದ್ಮೇಲೆ ಟಿಕೆಟ್ ತಗೋತಾರೆ ಅಂತೆಲ್ಲ ಹಂಗೆ ನೀವು ಮಾಡ್ತಾ ಇರೋದು. ಇವಾಗ ನನಗೆ ಮಾಹಿತಿ ಕೊಡ್ರಿ, ಹಂಚ್ಕೊಡ್ರಿ ನಮ್ಮ ಜೊತೆಗೆ. ನಾನು ಎಲ್ಲ ಒಂದು ಹೇಳೋಯ್ತೀನಿ. ಅಲ್ಲಿ ನಾವೆಲ್ಲ ಫಾಲೋ ಅಪ್ ಮಾಡ್ಬೇಕಲ್ಲಪ್ಪ, ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಇನ್ಮೇಲೆ ರೈಲ್ ಹೋಗೋದ್ಮೇಲೆ ಟಿಕೆಟ್ ತಗೊಳ್ಳೋದು ಬೇಡ.
ಸರ್, ಇನ್ನೊಂದು ಸರ್.
ನಾವೆಲ್ಲ ಒಟ್ಟಿಗೆ ಹೋಗೋಣ, ಕೆಲಸ ಮಾಡೋಣ.
ಒಂದೇ ಒಂದ್ ನಿಮಿಷ, ಇದು
Sir sir sir
ಕೊಟ್ಟಿದ್ದಾರೆ,
connectivity letter ಕೊಟ್ಟಿದೀವಿ
sir sir
ಕೊಟ್ಟಿದ್ದೀನಿ, ಮಾಡೋಣ.
ಮನೆ ರೈಲ್ವೆ ಕೋಚ್ಗೆ.
sir, ಇಲ್ಲಿಂದ ವೇಲಂಗಾಣಿಗೂ ತಿರುನಲ್ಲಾರ್ಗೂ ಬಹಳ ಜನ ಹೋಗ್ತಾ ಇದ್ರು. ಅದು ಬಂಗಾರಪೇಟೆ ಮೇಲೆ ಹೋಗ್ತಾ ಇತ್ತು. ಇವಾಗ ಅದು ಕ್ಯಾನ್ಸಲೇಷನ್ ಮಾಡಿ ಹೊಸೂರ್ ಮೇಲೆ ಹೋಗೋ ತರ ಮಾಡಿದ್ದಾರೆ ಸರ್. ಅದನ್ನ ಒಂದು 5-6 ವರ್ಷದಿಂದ ಸುಮಾರು ಲಕ್ಷಾಂತರ ಜನ ಇಲ್ಲಿ ಹೋಗೋರು ಸರ್ ಅದನ್ನ.
ಒಂದು ಅರ್ಜಿನ ಕೊಡ್ರಿ MP ಹೇಳ್ಬಿಟ್ಟು MP ಒಂದು ಲೆಟರ್ ಕೊಡ್ಸ್ರಿ, ಆಮೇಲೆ ವೆರಿಫೈ ಮಾಡಿಸ್ತೀನಿ.
ಓಕೆ.
Suddi Kirana ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.